Team Predator ಅಂತೂ ಕಮ್ ಬ್ಯಾಕ್ ಮಾಡ್ತಾರೆ ಚೆನ್ನಾಗಿ, ನಂಬಿಕೆ ಇದೆ. ಸೊ ನೋಡೋಣ ಮತ್ತೊಮ್ಮೆ ನಾಲ್ಕು. ಏಯ್ ಏನ್ರೋ ಇದು ಗೈಸ್, if in case ಹೇಳ್ತೀನಿ ನೋಡಿ, ಡೈರೆಕ್ಟ್ ಆಗಿ ಹೇಳ್ತೀನಿ, if in case ಏನಾದ್ರು ಯಾವುದೇ ಮುಂಬರುವ ಟೀಮ್ಗಳು K one four three gaming ಇದು ಕೇಳಿಸ್ಕೊಳ್ಳೇಬೇಕು. ಏನಂದ್ರೆ ನಿಮ್ಮ ಮ್ಯಾಚ್ ಆದ್ಮೇಲೆ ಇನ್ನ ನಾಲ್ಕ್ ಟೀಮ್ ಅಷ್ಟೇ ಇದೆ. ನಾಲ್ಕ್ ಟೀಮ್ ಅಲ್ಲಿ ಏನಾದ್ರು ಯಾವ್ದಾದ್ರು ಒಂದು ಟೀಮ್ ಬ್ಯಾಕ್ ಟು ಬ್ಯಾಕ್ ಮೂರ್ ಬುಯ್ಯನ ಮಾಡ್ಕೊಂಡ್ರೆ ನಿಮ್ಗೆ ಒಂದ್ ಸ್ವಲ್ಪ ಕಾಂಪಿಟೇಷನ್ ಕೊಡೋ ಚಾನ್ಸಸ್ ಇರುತ್ತೆ. ಇಲ್ಲ ಅಂದ್ರೆ ನಾನ್ ಡೈರೆಕ್ಟ್ ಇದೇ ಲೈವ್ ಅಲ್ಲಿ ಹೇಳ್ತೀನಿ ನೋಡಿ, K one four three table top ಅಲ್ಲಿ ಇರುತ್ತೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ.
ಬಾಯ್ಸ್ ಸೀನ್ ಆಗ್ಬಿಟ್ಟೈತೆ ಕೇಳ್ರಿ. ಇಲ್ಲಿ ಇವಾಗ ವಾಚಿಂಗ್ ಬರ್ಬೇಕಾಗಿದ್ದು ಅಂದ್ರೆ ಬೇಗ ಬೇಗ ಶೇರ್ ಮಾಡ್ಕೊಳ್ರಿ. ಒಂದ್ ಸೀನ್ ಆಗೈತೆ ಹೇಳ್ತೀನಿ. ಸೀನ್ ಏನು ಅಂತ ಹೇಳಿದ್ರೆ, ತಡೀರಿ ಫಸ್ಟ್ ಮೈಕ್ ಆಫ್ ಮಾಡೋಣ. ಬಾಯ್ಸ್ ಇವಾಗ ಒಂದ್ ಸೀನ್ ಆಗೈತೆ. ಸೀನ್ ಏನು ಅಂತ ಹೇಳಿದ್ರೆ, ಕಲ್ಕಿ ಪ್ಯಾನಲ್ ಯೂಸರ್ ಅಂತ ಹೇಳ್ಬಿಟ್ಟು ಈಗ ಎಂ ಜಿ ಕನ್ನಡಿಗನ್ ಟೂರ್ನಮೆಂಟ್ ಅಲ್ಲಿ ಬ್ಯಾಕ್ ಟು ಬ್ಯಾಕ್ ನಾಲ್ಕ್ ಮ್ಯಾಚಸ್ ಹುಚ್ಚುನಾಯಿ ಹೊಡೆದಂಗ್ ಹೊಡೆದ್ಬಿಟ್ಟು ಅವ್ನ್ ಕಲ್ಕಿ. ಅದಕ್ಕೆ ಆಪೋಸಿಟ್ ಪ್ಲೇಯರ್ಸ್ ಗೆ ಅನುಮಾನ ಬಂದೇ ಬರುತ್ತೆ, ನಾನು ಇದಿದ್ರೆ ನನ್ಗೂ ಬಂದಿರೋದೇನೋ, ಹುಚ್ಚುನಾಯಿ ಹೊಡೆದಂಗ್ ಹೊಡೆದ್ಬಿಟ್ಟು ಅವನು. ನಾನ್ ಕೇಳ್ದೆ ಮಗ ಪ್ಯಾನಲ್ ಏನಲ್ಲಿ ಯೂಸ್ ಮಾಡಿದೇನೋ ಅಂತ ಕಾಲ್ ಮಾಡಿ, ಅಣ್ಣ ನನಗೆ ಪ್ಯಾನಲ್ ಅಂದ್ರೆ ನನ್ನ ಮನೆ ಪಾಂಡ್ಸ್ ಪೌಡರ್ ಇದೆ ಅಣ್ಣ, ಅದೇ ಪ್ಯಾನಲ್ ಹಾಕೊಂಡು ಚಿಕ್ಕ ಹೊಡೆದ್ ಬಿಡ್ತೀನಿ ಯಾರು ಅಪೋಸಿಟ್ ಬಂದ್ರು ಅಂತ ಹೇಳ್ದ. ಸರಿ ಓಕೆ ಬಾಯ್ಸ್ ಅಂತ ಹೇಳ್ಬಿಟ್ಟು ನಮ್ ರಾಯ್ ಕರ್ದು, ಕಲ್ಕಿದ್ರಲ್ಲಿ ಬೇರೆ ಕರೆನ್ಸಿ ಇರ್ಲಿಲ್ಲ, ಅವ್ನಿಗೆ ಹೆಂಗೆಂಗೋ ಕಾಂಟ್ಯಾಕ್ಟ್ ಮಾಡಿಸಿ ಕೊನೆಗೆ ಅವ್ನಿಗೆ ಲಾಬಿಗೆ ಕರ್ಕೊಂಬಂದು ಇವಾಗ ರೆಡಿ ಮಾಡಿಸಿದೀನಿ ಬಾಯ್ಸ್. ಅವ್ನ ರೆಕಾರ್ಡಿಂಗ್ ಎಂ ಜಿ ಕನ್ನಡಿಗಂಗೆ ಕಳ್ಸಕ್ ಹೇಳಿದೀನಿ. ಎಂ ಜಿ ಕನ್ನಡಿಗಂಗೆ ಅರ್ಥ ಆಗಿದೆ, ಆ, ಕಳಿಸ್ತೀವಿ ಅಂತ ಹೇಳಿದೀನಿ. ಆ, ಕಳಿಸಿದ ತಕ್ಷಣ ಬಾಯ್ಸ್ ಫೇರ್ ಪ್ಲೇಯರ್ ಅಂತ ಪ್ರೂವ್ ಆಗುತ್ತೆ, ಆಗ್ಲೇಬೇಕು ಹಂಡ್ರೆಡ್ ಪರ್ಸೆಂಟ್. ಇಲ್ಲ ಅಂದ್ರೆ ಡಿ ಸಿ ಕರ್ದು ಏನಾದ್ರು ಚೆಕ್ ಮಾಡಿಸ್ತಾರೆ, ಅದಕ್ಕೂ ರೆಡಿ, ಸಪೋರ್ಟ್ ಮಾಡೋಣ. ಸಖತ್ತಾಗಿ ಆಡಿರೋದು ಅನ್ಕೊಳ್ರಿ ಕಲ್ಕಿ ಮಾತ್ರ. ಫುಲ್ ವಿಡಿಯೋ ಇಲ್ಲಿರುತ್ತೆ, ಹೋಗಿ ನೋಡ್ಕೊಳ್ರಿ. ನಾಳೆ ಹಾಕ್ತೀನಿ ಯೂಟ್ಯೂಬ್ ಅಲ್ಲಿ. ಅಂದ್ರೆ ಈಗ ಇದ್ ನೋಡ್ತಾ ಇದೀರಾ ಅಂದ್ರೆ ಈಗ ಎರಡನೇ ಸತಿ ಇದು ಫುಲ್ ವಿಡಿಯೋ ಹಾಕಿದೀನಿ, ಫುಲ್ ನೋಡ್ರಿ. ಮುಕ್ಳರ ದಾಂದ್ಲಿ ಆಗೈತೆ, ಎಂಜಾಯ್ ಮಾಡ್ರಿ.
ಸೊ ಇಲ್ಲಿ ನೋಡೋಣ, ಆಗ್ಲೇ ಕೆ ಒನ್ ಫೋರ್ ತ್ರೀಗೆ ಡ್ಯಾಮೇಜ್ ಬಿದ್ದಿದೆ. ಪ್ಲಾನ್ ಮಾಡ್ತಾ ಇದಾರೆ ಇಲ್ಲಿ. ಇನ್ನೊಂದು ಇಲ್ಲಿ ಸ್ನೈಪಿಂಗ್ ಅಲ್ಲಿ T P captain sniper K ಗೌಡ್ರು ಇಲ್ಲಿ ಮೊದಲನೇ ಡೌನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಕೆ ಗೌಡ್ರ ಕಡೆಯಿಂದ ಮೊದಲನೇ ಡೌನ್ ಇಲ್ಲಿ Rush ಆಗ್ತಾರೆ.
First Doom.
ಹೌದು, ಅಬ್ಬಬ್ಬ ಕೆ ಒನ್ ಫೋರ್ ತ್ರೀ ಒಂದ್ ಒಳ್ಳೆ ಪ್ರದರ್ಶನ ಕೊಟ್ಟು ಮೊದಲನೇ ರೌಂಡ್ ಅನ್ನ ಗೆದ್ಕೊಂಡಿದ್ದಾರೆ.
Double takedown.
ನಮಸ್ಕಾರ ನಮಸ್ಕಾರ, ಹಾಯ್ ಎಂ ಜಿ ಬ್ರೋ, ಆರಾಮಿದ್ದೀರಾ? ಆರಾಮಿದೇನ್ ಬ್ರೋ, ಆರ್ಮಿ ಲವರ್, ನೀನ್ ಆರಾಮಿದ್ಯಾ? ಹಾಯ್ ಚಿನ್ನ ಬ್ರೋ. ಆ ಓಕೆ, ಇಲ್ಲಿ ಕೆ ಒನ್ ಫೋರ್ ತ್ರೀ ಮೊದಲನೇ ರೌಂಡ್ ಅನ್ನ ಗೆದ್ಕೊಂಡಿದ್ದಾರೆ. ಟೀಮ್ ಪ್ರೆಡೇಟರ್ ಕೂಡ ಈಗ ಏನ್ ಗೆದ್ಕೊಳ್ತಾರ ಅಥವಾ ಹೇಗಾಗುತ್ತೆ ನೋಡೋಣ. ನೋಟಿಫಿಕೇಶನ್ ಅಂತೂ ಕಿತ್ಕೊಂಡ್ ಬರ್ತಾ ಇರುತ್ತೆ ಗುರು ನನ್ನ ಮೊಬೈಲ್ಗೆ. ಅದಕ್ಕೂ ಈ ಮೊಬೈಲ್ನ ಫಸ್ಟ್ ಸ್ವಿಚ್ ಆಫ್ ಮಾಡ್ಬೇಕು. ಯಾರ್ದು ನೋಟಿಫಿಕೇಶನ್ ಅಂದ್ರೆ K one four three gaming ನೋಡ್ರಪ್ಪ notification ಇರೋದು.
ಓಕೆ, ಇಲ್ಲಿ K one four three gaming ಮೊದಲನೇ ರೌಂಡ್ ಅಲ್ಲಿ ಗೆದ್ಕೊಂಡಿದ್ದಾರೆ. ಸೊ ಈಗ ನೋಡೋಣ ಏನಾಗುತ್ತೆ ಅಂತ. ಇಲ್ಲಿ ಟಿ ಪಿ ಕ್ಯಾಪ್ಟನ್ ಅವ್ರೇನೋ ಹೋಲ್ಡ್ ಮಾಡಿದ್ದಾರೆ. ಕೆ ಗೌಡ್ರು ಮತ್ತೆ ಇಲ್ಲಿ ಎಂ ಮಿಸ್ಟರ್ ಯಮ ಡೆಸರ್ಟ್ ಈಗಲ್ಲ ಡ್ಯಾಮೇಜ್ ಮಾಡ್ತಾ ಇದಾರೆ ಇಲ್ಲಿ. ಓ, ಇವ್ರಿಗೆ ಡ್ಯಾಮೇಜ್ ಬಿದ್ದಿದೆ ಕೆ ಯಮ ಅವ್ರಿಗೆ, ಸಾರಿ ಮಿಸ್ಟರ್ ಯಮ. ಆ ಬ್ರೋ, ಈ ಟಾಪ್ ಏಯ್ಟೀನ್ ಅಲ್ಲಿ ಯಾವ್ದು ಟಾಪ್ ಟಾಪ್ ಬೆಸ್ಟ್ ಟೀಮ್ಸ್ ನಿಮ್ ಪ್ರಕಾರ? ಅದು ಹೇಳಕ್ ಕಷ್ಟ ಆಗುತ್ತೆ ಬ್ರೋ, ತುಂಬಾ ಟೀಮ್ಸ್ ಇದೆ. ಓಕೆ, ಇಲ್ಲಿ ಒಬ್ಬೊಬ್ಬ ಮಗ್ಲೀಚಿ ಆಲ್ರೆಡಿ ಡೌನ್.
First Doom.
ಇಲ್ಲಿ ಟಿ ಪಿ ಕ್ಯಾಪ್ಟನ್ ಏನ್ ಮಾಡ್ತಾರೆ ಇಲ್ಲಿ? ಪಾಂಡ ಅಥವಾ ಹೋಗೋಗೋಗೋ ಒಬ್ಬೊಬ್ಬೊಬ್ಬ ಪಾಂಡ ಏನ್ ಗುರು ರೆಡ್ ನಂಬರ್ ಬಿದ್ದಿದ್ದು? ಆಗೋ ಗನ್. ಟಿ ಪಿ ಕ್ಯಾಪ್ಟನ್ ಒಬ್ರೇ ಇಲ್ಲಿ, ಸ್ನೈಪರ್ ಸ್ನೈಪರ್ ಒಬ್ರು ಉಳ್ಕೊಳ್ತಾರೆ. ಸೊ ನೋಡ್ಬೇಕು. ಹ್ಞೂ ಆರಾಮ್. ಓಕೆ, ಸ್ನೈಪರ್ ಒಬ್ರು ಉಳ್ಕೊಂಡಿದ್ದಾರೆ. ಆ ಅಯ್ಯೋ ಹೆಂಗ್ ಹೊಡ್ದ ಗುರು ಹೆಡ್ ಶಾಟ್ ಕೆ ಗೌಡ್ರು.
Double takedown.
ಪಾಪ ಪ್ರೆಡೇಟರ್ ಹಿಂಗಿಂದ ಎಗರ್ಕೊಂಡ್ ಬಂದ್ರೆ ಟಕ್ ಅಂತ ಹಂಗೆ ಉಡಾಯಿಸ್ಬಿಟ್ರು ತಲೆನ. ಟಾಪ್ ಗೇಮರ್ ನಿಮ್ಮ ಅಮ್ಮನ ಹತ್ರ ಹೋಗ್ ಕೇಳು ಬ್ರೋ, ಅದು ತೋರಿಸ್ಬೋದು, ನೋಡ್ಕೊಂಬ, ಕಣ್ ತುಂಬಿಸ್ಕೊ. ನಾನೆಲ್ಲ ಬಾಯ್ ತೆಗೆದ್ರೆ ನಿನಗೆ ನಿಮ್ ಮನೆಯವ್ರಿಗೆ ಯಾರಿಗೂ ಮಾನ ಮರ್ಯಾದಿರಲ್ಲ, ಹಂಗ್ ಬೈದಾಕ್ಬಿಡ್ತೀನಿ. ಬೇಕಾ ಇವೆಲ್ಲ? ಬೇಕಾ? ಇಲ್ಲಿ ಲೈವ್ ಅಲ್ಲಿ ಚಾಟ್ ಅಲ್ಲಿ ಇರೋರು ಸ್ವಲ್ಪ ಜನ ಗೊತ್ತು ನಾನು ಹೆಂಗ್ ಬೈದ್ರೆ ಹೆಂಗ್ ಶುರು ಮಾಡ್ಕೊಂತೀನಿ ಅಂತ. ಸೊ ಅದಕ್ಕೆ ಜಾಸ್ತಿ ಬೈಯಕ್ ಇಷ್ಟ ಪಡಲ್ಲ. ಮಿಸ್ಟರ್ ಎಮ್ ಎರಡ್ ಕಿಲ್ಲು, ಕೆ ಕಲ್ಕಿ ಎರಡ್ ಕಿಲ್ಲು, ಅದ್ರ ಜೊತೆಗೆ ಕೆ ಗೌಡ್ರ ಇಲ್ಲಿ ಮೂರ್ ಕಿಲ್ಲು. ಇಲ್ಲಿ ಕೆ ಓ ಕಲ್ಕಿ ಅಬ್ಬಬ್ಬಬ್ಬ ಏನ್ ಹೊಡಿತಾವ್ರ ಗುರು ಎಲ್ಲಾ ಹುಡುಗರು.
First Doom.
ಏ ಏ ಏ ಏನದು ವಿಕ್ಟರ್ ವಿಕ್ಟರ್ ಮೈನಸ್ ಆಗ್ಬೇಕು ಪಾಯಿಂಟ್ ನೆನ್ಪಿರ್ಲಿ. ಪ್ರೆಡಟರ್ ಹಾ ವಿಕ್ಟರ್ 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 ಅಲ್ಲಿ ಹೊಡೆದಿದ್ರೆ ಅವಾಗ ಹೇಳಕ್ಕಾಗಲ್ಲ. ಏ ವಾಲ್ ಹೊಡಿಯಂಗಿಲ್ಲ ಹೊಡಿಯಂಗಿಲ್ಲ ವಾಲ್ ಹೊಡಿಯಂಗಿಲ್ಲ ವಾಲ್ ಹೊಡಿಯಂಗಿಲ್ಲ ಹೊಡಿಯಂಗಿಲ್ಲ ವಾಲು. ಯಾಕಣ ಮೈನಸ್ ಆಗತ್ ಪಾಯಿಂಟ್ ಆಮೇಲೆ. ಹಲೋ
ಹಲೋ
ಹೇಳಿ
ಹಲೋ.
ಹೇಳಿ.
Double takedown.
Okay madam ಆಯ್ತು, ಆರಾಮಾಗಿ ಕಳ್ಸಿ, ಏನ್ ತೊಂದ್ರೆ ಇಲ್ಲ. ಹಾ ಸರ್, ಯಾಕಂದ್ರೆ ನೀವು ನನ್ ಫೋನ್ ಅವ್ರು ಎತ್ತೋಗಿದೆ ಎತ್ತಿದ್ರೆ ಸರ್, ನೀವು ಫೋನ್ ಏನ್ ಎತ್ತಲಿಲ್ಲಲ್ಲ. ಎರಡು ವರ್ಷ ಎಲ್ಲ ಮ್ಯಾಚ್ ಮುಗಿಸ್ತವ್ರಲ್ಲಪ್ಪ ಇಲ್ಲಿ. ಓ ಹೋ, ಬ್ಯಾಕ್ ಟು ಬ್ಯಾಕ್ ನಾಲ್ಕು ರೌಂಡ್ ಬಿಡದೆ ಗೆದ್ಕೊಂಡಿದಾರಲ್ಲಪ್ಪ ಇಲ್ಲಿ ನಮ್ಮ K one four three gaming ಕಡೆ ಅವರು. ಅಬ್ಬಬ್ಬಬ್ಬ ಚಿಲ್ ಗೈಸ್. ಅಲ್ಲಿ K one four three gaming ಗೆ ಕೊಡ್ತಾ ಇರೋ ಸಪೋರ್ಟಿಗೂನು ಆ ಇವ್ರು ಬಂದಿಲ್ಲಿ ಆಡ್ತಾ ಇರೋ ರೀತಿಗೂನು ಸಖತ್ತಾಗಿದೆ ಮಾತ್ರ. ಸಪೋರ್ಟು ಚೆನ್ನಾಗಿದೆ, ಅದ್ರ ಜೊತೆ ಇವ್ರ ಗೇಮ್ ಪ್ಲೇನು ಮಸ್ತಾಗಿದೆ. ಸೊ ಈಗ ನೋಡ್ಬೇಕು ಕೆ ಒನ್ ಫೋರ್ ಈ ರೌಂಡ್ ಏನಾದ್ರು ಗೆದ್ಕೊಳ್ತಾರ ಅಥವಾ ಟೀ ಟೀಮ್ ಪ್ರೆಡೇಟರ್ ಕಡೆಯಿಂದ ಕಮ್ ಬ್ಯಾಕ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು ಮಗ್ಲಿಚಿ ಮತ್ತೆ ಸಾರಿ ವಿನೋದ್ ಮತ್ತೆ ಕ್ಯಾಪ್ಟನ್ ಯಾವ್ದೇ ರೀತಿ ಕಿಲ್ಗಳನ್ನ ಮಾಡ್ಕೊಂಡಿಲ್ಲ, ಯಾಕಂತ ಗೊತ್ತಿಲ್ಲ. ಹೇಳ್ಬೇಕು ಅಂದ್ರೆ ಕ್ಯಾಪ್ಟನ್ I G L ಕೂಡ. ಸೊ ಯಾಕನ್ನೋದ್ ಗೊತ್ತಿಲ್ಲ. ಅದು ಅಲ್ಲದೆ ಕ್ಯಾಪ್ಟನ್ ಸ್ನೈಪರ್ ಇಲ್ಲಿ ಎಷ್ಟು ಡ್ಯಾಮೇಜ್ ಮಾಡಿದ್ದಾರೆ ಅನ್ನೋದು ಮ್ಯಾಟರ್ ಆಗುತ್ತೆ. ಓಹೋ, ತುಂಬಾ ಕಮ್ಮಿ ಇದೆ ಡ್ಯಾಮೇಜ್. ಕಮ್ ಬ್ಯಾಕ್ ಮಾಡ್ಕೊಬೇಕು ಇವಾಗ. ಬುಯ್ಯಾ ಕೂಡ ಈ ಸತಿ ಪಾಯಿಂಟ್ ಇದೆ ಗೈಸ್. ಆಮೇಲೆ ಎಲ್ರಿಗೂ ಇನ್ನೊಂದು ಅಪ್ಡೇಟ್ ಏನಂದ್ರೆ, ಆ ಬುಯ್ಯಾ ಪಾಯಿಂಟ್ ಇದೆ, ನೆನ್ಪಿರ್ಲಿ. ಸೊ ಬುಯ್ಯಾಗೆ ಮೂರ್ ಪಾಯಿಂಟ್ ಇರುತ್ತೆ. ನೀವೇನಾದ್ರು ಬುಯ್ಯಾ ಮಾಡ್ಕೊಂಡ್ರೆ ಮೂರ್ ಪಾಯಿಂಟ್ ಇರುತ್ತೆ, ಮತ್ತೆ ಡಿಫೀಟ್ ಪಾಯಿಂಟ್ ಇದೆ, ತಲೆ ಕೆಡ್ಸ್ಕೊಂಬೇಡಿ.
First Doom.
ಆಗೋ ಇಲ್ಲಿ ಕಮ್ ಬ್ಯಾಕ್ ಮಾಡ್ತಾರ ಟೀಮ್ ಪ್ರೆಡೇಟರ್. ಇಲ್ಲಿ ವಾಲ್, ಏ ವಾಲ್ ಬ್ರೇಕ್ ಆಗ್ತಿದ್ಯಪ್ಪ K one four three. Rules ಹೇಳಪ್ಪ ಹುಡುಗರಿಗೆ ನೀನು, ವಾಲ್ ಬ್ರೇಕ್ ಮಾಡ್ತಿದಾರಪ್ಪ. ಅಪೀಲ್ ಮಾಡಿದ್ರೆ ಸುಮ್ನೆ ಮೈನಸ್ ಗಳಾಗತ್ತೆ ಪಾಯಿಂಟ್. ಇದೇ ಕಾರಣಕ್ಕೆ ಮೊನ್ನೆ ನಿನ್ನೆ ಆರ್ ಎಸ್ ಝೆಡ್ ಪಾಯಿಂಟ್ ಸಿಕ್ತು. ಅವರು ಆರ್ ಎಸ್ ಝೆಡ್ ಆಪೋಸಿಟ್ ಅಲ್ಲಿ ಎಲ್ ಜಿ ಆರ್ ಮೇರೇನ ವಿಕ್ಟರ್ ಎಲ್ಲ ಯೂಸ್ ಮಾಡಿದ್ರು ಅಂತ. ಆ ತಗೋ ಕಮಾನ್, ಇಲ್ಲಿ Vinod Vinod down T P captain revive ಮಾಡ್ಕೊಳ್ತಾರೆ. ರಿವೈವ್ ಆಗತ್ತಾ? ಹೌದು, ರಿವೈವ್ ಆಗಿದೆ. ಒನ್ ವಿ ಟು ಸಿಚುವೇಶನ್ ಈಗ ಕಲ್ಕಿಗೆ. ಕಲ್ಕಿ ಒಬ್ಬೊಬ್ಬ ಒನ್ ವಿ ಒನ್ ಫಿಫ್ಟಿ ಬಿದ್ದಿದೆ ಡ್ಯಾಮೇಜ್. ಸೊ ಸ್ನೈಪರ್ ಕಲ್ಕಿ ಅವರು ಏನ್ ಮಾಡ್ತಾರೆ ನೋಡೋಣ ಈಗ. ಒನ್ ವಿ ಟು ಮಾಡ್ತಾರ ಸ್ನೈಪಿಂಗ್ ಅಲ್ಲಿ. ಓ ಒಬ್ಬೊಬ್ಬೊಬ್ಬ ಟೀಮ್ ಪ್ರೆಡೇಟರ್ಗೆ do or die match ಇದು.
Double takedown.
ಏನ್ ಗುರು ಹಿಂಗ್ ಹೊಡಿತಾನೆ ಹುಡುಗ, ಪಿ ಸಿ ಲೆವೆಲ್ ಮೂಮೆಂಟ್ ಅಲ್ಲ. ಅಯ್ಯೋ
Triple takedown.
ಒಬ್ಬೊಬ್ಬ ಯಾರು ಗುರು ಇದು ಈ ಲೆವೆಲ್ ಹೊಡೆದ್ಬಿಟ್ಟ? ಹೇಳಿದೀನಿ ಗುರು, ಮೈನಸ್ ಆಗತ್ತೆ ಪಾಯಿಂಟ್. ಲೈವ್ ಅಲ್ಲಿ ನಾನು ನೋಡುವಾಗ್ಲೇ ಗ್ಲೋವಲ್ ಹೊಡೆದ್ಬಿಟ್ರಲ್ಲ ಗುರುವೆ ನಿಮ್ ಟೀಮು. ಯಪ್ಪ ಕರ್ಮ ಹೋಗು. ಅದು ಎಷ್ಟ್ ಸತಿ ಇವಾಗ ಅವರು ನನ್ ಪ್ರಕಾರ ಗೊತ್ತಿಲ್ಲ ಅನ್ಕೊಂತೀನಿ, ಮ್ಯಾಚ್ ಅಲ್ಲಿ ಎಷ್ಟ್ ಸತಿ ಬ್ರೇಕ್ ಮಾಡಿದಾರೆ ಅದ್ ನನಗ್ ಗೊತ್ತಿಲ್ಲ. ಸೊ ಅದನ್ನ ಚೆಕಿಂಗ್ ಮಾಡಿದಾಗ ಹೇಳಕ್ಕಾಗಲ್ಲ. ವಾಲ್ ಬ್ರೇಕ್ ಇಲ್ಲ. ಓಯ್ ಬುಯ್ಯ ಅನಿಮೇಷನ್ ಹಾಕ್ಬೇಕಿರಪ್ಪ. ಓ ಮಗ್ಲಿಚಿ, ಓ ಮಗ್ಲಿಚಿ ಒನ್ ವಿ.
Double takedown.
ಅಯ್ಯೋ ಇಲ್ಲಿ ಕೆ ರೈ ಡೌನ್ ಮಾಡ್ಕೊಂಡ್ರು. K one four three gaming ಅಬ್ಬಬ್ಬಬ್ಬ ಪರವಾಗಿಲ್ಲ, ಒಂದ್ ಒಂದ್ ತಕ್ಕ ಮಟ್ಟಿಗಿದೆ. But K one four three gaming ಬರೀ ಅರವತ್ತ ಆರ್ ಪರ್ಸೆಂಟ್ ಅಷ್ಟೇ. ನಾನ್ ನೈಂಟಿ ಪರ್ಸೆಂಟ್ ಕಿತ್ಕೊಂಡ್ ಹೋಗ್ಬೇಕು ಮ್ಯಾಚ್. ಅಯ್ಯೋ ಮ್ಯಾಚ್ ಥೋ ಹೇಳ್ಬೇಕಲ್ವೇನ್ರಪ್ಪ ಸ್ವಾಮಿ. ಗುರು ಗುರು ಗೇಮ್ ಪ್ಲೇ ಬರ್ತಿಲ್ಲ ನನ್ಗೆ ಹೇಳ್ಬೇಕು ತಾನೆ ನೀವು. ನಾನು ಹಾಕಿದ್ದೀನಿ ಅನ್ಕೊಂಡ್ ನನ್ ಮೊಬೈಲ್ನೇ ನೋಡ್ತಾ ಇದೀನಿ. ಹೋಗು ಗೇಮ್ ನೋಡ್ಸಿ ಬಂತು ನೋಡಪ್ಪ, ಗೇಮ್ ಪ್ಲೇ not showing ಬಂತು ಬಂತು ಬಂತು, ಚೆಕ್ ಮಾಡಿ ಚೆಕ್ ಮಾಡಿ ಬಂತು ನೋಡಿ. ಕೆ ಎ ರೈ ಎಲ್ಲ ಒಂದ್ ಪ್ಲಾನ್ ನ ಮಾಡ್ತಾ ಇದಾರೆ. ಕೆ ಒನ್ ಫೋರ್ ತ್ರೀ ಈ ಸತಿನೂ ಕೂಡ ಬ್ಯಾಕ್ ಟು ಬ್ಯಾಕ್ ಪಾಯಿಂಟ್ಸ್ ಜೊತೆಗೆ ಬುಯ್ಯ ಮಾಡ್ತಾರ, ಕಾದು ನೋಡೋಣ. ಹಾ K one four three gaming ನೋಡೋಣ. K one four three gaming ಎಷ್ಟು ವೋಟಿಂಗ್ ಬರುತ್ತೆ ಅಂತ, ವೋಟಿಂಗ್ ಮ್ಯಾಟರ್ ಆಗುತ್ತೆ, ಎಷ್ಟು ಪರ್ಸೆಂಟೇಜ್ ಅಲ್ಲಿ ವೋಟಿಂಗ್ ಬರುತ್ತೆ ಅಂತ. ಸೊ ಇಲ್ಲಿ ಆಲ್ರೆಡಿ ಮಿಸ್ಟರ್ ಯಮ ಡೌನ್. ಇಲ್ಲಿ ಕಲ್ಕಿ ಅಂತ ಓಪಿ ಸ್ನೈಪಿಂಗ್ ಅಲ್ಲೇ ಇದಾರೆ. ಓಹೋ ಕಲ್ಕಿ ಅಗೋ ಏನ್ ಆಡ್ತವ್ರ ಗುರು ಇವ್ರು.
First Doom.
ಟಿ ಪಿ ಕ್ಯಾಪ್ಟನ್ ಒಬ್ರೆ ಇವಾಗ ಒನ್ ವಿ ತ್ರೀ. ಆ ಇನ್ನೊಂದ್ ಇನ್ನೊಂದ್ ಆ O P
Double takedown.
one V two ಈಗ ಮಾಡ್ತಾರ. ಒನ್ ವಿ ಟೂ ತಲೆ ಕಾಣುತ್ತೆ, ಹೌದು ತಲೆ ಕಾಣುತ್ತೆ. ಯಾರು ಸ್ಪ್ಯಾಮ್ ಮಾಡ್ರು, ಎಲ್ರು ಸ್ಪ್ಯಾಮ್ ಮಾಡ್ರು. ಕೆ ಒನ್ ಫೋರ್ ತ್ರೀ ಆ ಒನ್ ಫಿಫ್ಟಿ ಬಿದ್ದಿದೆ. ಒನ್ ಫಿಫ್ಟಿ ಹೋಲ್ಡ್ ಮಾಡ್ತಾರೆ ಈಗ. ಒನ್ ವಿ ಟೂ ಮಾಡ್ತಾರ ನಮ್ಮ ಕ್ಯಾಪ್ಟನ್. ತಂಡಕ್ಕೆ ಇವಾಗ ಒಂದು ಪಾಯಿಂಟ್ ಅನ್ನ ತಂದು ಕೊಡ್ತಾರ. ಆ ಕಡೆಯಿಂದ ಕಲ್ಕಿ, ಕಲ್ಕಿಗೆ ಇನ್ನೊಂದ್ ಒನ್ ಫಿಫ್ಟಿ. ಅಯ್ಯೋ ಒನ್ ಫಿಫ್ಟಿ ಬಿದ್ದಿದೆ ಕಲ್ಕಿಗೆ. ಇಲ್ಲಿ ಟೀಮ್ ಆ ಕಲ್ಕಿ ಇಲ್ಲಿ ಓಹೋ ಇಮೋಟ್ ಶೋ ಮಾಡ್ತಾ ಇದಾರೆ ಇಲ್ಲಿ ಕಲ್ಕಿ ಅವರು. K one four three gaming ಅಂತೂ ಯಾಕೋ ಇವಾಗ ಇಡೀ ನಮ್ಮ ಕದಂಬ ಸ್ಪೋರ್ಟ್ಸ್ ಯುದ್ಧ ಭೂಮಿ ಸೀಸನ್ ಟು ಫೈನಲ್ಸ್ ಅಲ್ಲಿ ಲೀಡರ್ ಬೋರ್ಡ್ ಅಲ್ಲಿ ಟಾಪ್ ಅಲ್ಲಿ ಇರ್ತಾರೆ ಅಂತ ಅನ್ಕೊಂತೀನಿ. ಆದ್ರೂ ಕೂಡ ಈಗ ಈ ಮ್ಯಾಚ್ ಏನಾದ್ರು ಬ್ಯಾಕ್ ಟು ಬ್ಯಾಕ್ ಬುಯ್ಯ ಜೊತೆ ಏನಾದ್ರು ಇವಾಗ ವಾಲ್ ಬ್ರೇಕ್ ಏನೋ ಮಾಡದೆ ಗೆದ್ಕೊಂಡ್ರೆ ಮ್ಯಾಚ್ ನ, ಆಗ ನನ್ ಪ್ರಕಾರ ಟಾಪ್ ತ್ರೀ ಟಾಪ್ ಟೂ ಬರ್ಬೋದು. ಯಾಕಂದ್ರೆ ಇನ್ನ ಮ್ಯಾಚಸ್ ಇದೆ. ಯಾಕಂದ್ರೆ ನೀವು ನೋಡ್ಬೋದು ವಸಿಷ್ಠ ಆಗಿರ್ಬೋದು, ಆರ್ ಎಚ್ ಝೆಡ್ ಆಗಿರ್ಬೋದು, ಆ ಇನ್ನ ಇದಾವೆ ಯಾವ್ದು ಇನ್ನ ಯಾವ್ದೋ ಇದೆಯಪ್ಪ. ಇನ್ ಇವತ್ತೆರಡು ಯಾವ್ದೋ ಮ್ಯಾಚ್ ಇದೆ, ಅದ್ ನನ್ಗೆ ಬಾ ಯಾವ್ದಂತಾನೆ ಗೊತ್ತಿಲ್ವಲ್ಲ ಗುರುವೆ. ನೋಡ್ರಪ್ಪ ನಮ್ಗೆ ಯಾವ್ದಂತಾನೆ ಗೊತ್ತಿರಲ್ಲ, ಒಟ್ನಲ್ಲಿ ಆಡಿಸ್ತೀವಿ. ಕಲ್ಕಿ ಅಂತೂ ಒಬ್ಬೊಬ್ಬ ಏನ್ ಸ್ವಿಚ್ ಮಾಡಿ ಹೊಡಿತಾನ ಗುರು ಸ್ನೈಪಿಂಗ್ ಅಲ್ಲಿ. ತಗೋ ಈಗ ಮತ್ತೇನಾರು ಬಂದ್ರೆ ಬಿತ್ತು ಕಲ್ಕಿ ಕೈಲ್ ಒದೆ. ಓ ಇಲ್ಲಿ ಆಲ್ರೆಡಿ ಒಬ್ರು ಡೌನ್ ಇದಾರೆ. ಕ್ಯಾಪ್ಟನ್ ಕೂಡ ಇಲ್ಲಿ ಸ್ನೈಪಿಂಗ್ ಅಲ್ಲಿ ಇದಾರೆ. ಮಗ್ಲಿಚಿ ಎಲ್ಲ ಹೋಲ್ಡ್ ಮಾಡ್ತಾ ಇದಾರೆ. ಟಿ ಪಿ ವಿನೋದ್ ಇಲ್ಲಿ ಏನ್ ಮಾಡ್ತಾರೆ? T P Vinod team Predator ಕಡೆಯಿಂದ. ಓ ಮಳೆ ಬೇರೆ ಬರ್ತಾ ಇದಲ್ಲ ಗುರು, ಮಳೆ. ಅಯ್ಯಯ್ಯೋ ನನ್ ಲೈವ್ ಮುಗಿದ್ಮೇಲೆ ಮಳೆ ಬರ್ಲಿ ಗುರುವೆ, ಈಗ್ಲೇ ಬರೋದ್ ಬೇಡ. ಹ್ಞೂ ಗೈಸ್ ಮಳೆ ಬರ್ತಿದೆ, ಸೊ ನೋಡೋಣ.
First Doom.
ಎಲ್ರು ಕರ್ಕೊಂಡ್ ಬಂದ್ರು ಸ್ಪ್ಯಾಮ್ ಮಾಡ್ರೋ. ನೀನ್ ಇವತ್ತೊಂದ್ ದಿವಸ ಸ್ಪ್ಯಾಮ್ ಮಾಡಿದ್ರೆ ಏನ್ ಗುರುವೆ ಲಾಭ? ಮುಗಿಯೋವರೆಗೂ ಸ್ಪ್ಯಾಮ್ ಮಾಡಿದ್ರೆ ಅವಾಗ ಒಂದ್ ಟ್ರೋಫಿ ಸಿಗತ್ತೆ, ಟೀಮ್ ಆಫ್ the tournament ಅಂತ. ಕೆ ಕಲ್ಕಿ ಆಹಾ ಏನ್ ಸ್ನೈಪಿಂಗ್ ಮಾಡ್ತಾನ ಗುರು ಕೆ ಕಲ್ಕಿ ಹುಡ್ಗ, ಹೆಂಗ್ ಹೊಡಿತಾವನೆ ಅನ್ನೋದೇ ಗೊತ್ತಾಗಲ್ಲ. ಏನ್ ನಿನ್ ಮೊಬೈಲ್ ಪ್ಲೇ ಆ ಕೆ ಕಲ್ಕಿ ಒನ್ ವಿ ತ್ರೀ ಇವಾಗ
Double takedown.
ಆಗಲ್ಲ ಆಗಲ್ಲ, ಹೌದ್ ಆಗಲ್ಲ. One V three ಮಗ್ಲಿಚಿ emote.
Double takedown.
K one four three gaming, K one four three chat ಪೂರ್ತಿ.
Voting also matters bro. ಅಣ್ಣ ಟೀಮ್ ಏಕೆ ಮತ್ತೆ ಟೀಮ್ ಸೈಯದ್ ಇವತ್ತು ಸ್ಪ್ಯಾಮ್ ಇಲ್ಲ, ಯಾಕಂದ್ರೆ ಅವ್ರ ಮ್ಯಾಚ್ ಐತೆ ಟೀಮ್ ಸೈಯದ್ ಇದು. ನಿನ್ ನಿನ್ನೆ ಮೊನ್ನೆ ಲೈವ್ ಅಬ್ಸರ್ವ್ ಮಾಡು, ಚಾಟ್ ಅಲ್ಲಿ ಪೂರ್ತಿ ಟೀಮ್ ಏಕೆ ಆ ಲೆಕ್ಕದಲ್ಲಿ ಡಿಸ್ಕ್ವಾಲಿಫೈ ಆಗಿದ್ದಾರೆ ಅಂತ ಅನ್ಕೊಳ್ಳೋಣ, ಯಾಕಂದ್ರೆ ಅವರು ಮ್ಯಾಚ್ ಗೆದ್ದಿಲ್ಲ. ಆದ್ರೂ ಕೂಡ ಚಾಟ್ ಅಲ್ಲಿ ಸ್ಪ್ಯಾಮ್ ಹೊಡಿತಾರೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ಸ್ಪ್ಯಾಮ್ ಹೊಡಿತಾರೆ. ಗ್ರ್ಯಾಂಡ್ ಫೈನಲ್ಸ್ ಅಲ್ಲಿ ಆಕ್ಚುಲ್ ಆಗಿ ವೋಟಿಂಗ್ ಪೋಲ್ ಸ್ಟಾರ್ಟ್ ಆಗೋದು. ಗ್ರ್ಯಾಂಡ್ ಫೈನಲ್ಸ್ ಅಲ್ಲಿ ವೋಟಿಂಗ್ ಪೋಲ್ ಸ್ಟಾರ್ಟ್ ಆಗೋದು ಇನ್ಸ್ಟಾಗ್ರಾಮ್ ಪೋಲ್ ಅಲ್ಲಿ. ಬಟ್ ಏನಂದ್ರೆ ಓಹೋ ಇಲ್ಲಿ ಮಗ್ಲಿಚಿ ಮಗ್ಲಿಚಿ ಇಲ್ಲಿ ರೊಚ್ಚಿಗೆ ಆಲ್ರೆಡಿ ಒಬ್ಬರನ್ನ ಕೆ ಗೌಡ್ರನ್ನ Clear ಕೂಡ ಮಾಡ್ಕೊಂಡ್ರು ಮಗ್ಲಿಚಿ.
First Doom.
ಟಿ ಪಿ ಕ್ಯಾಪ್ಟನ್ ಕೂಡ ಸ್ನೈಪಿಂಗ್ ಅಲ್ಲಿ ಇರ್ತಾರೆ. ಓಹೋ ಇಲ್ಲಿ ಮಗ್ಲಿಚಿ ಡೌನ್ ಮಾಡ್ಕೊಳ್ತಾರ ಇಲ್ಲ, ಟಿ ಪಿ ವಿನೋದ್ ಡೌನ್ ಇಲ್ಲಿ. ಪಾಂಡ ಕೂಡ ಹೀಲ್ ಆಗ್ತಾರೆ ಇಲ್ಲಿ. ಮಗ್ಲಿಚಿ ಕೂಡ ಡೌನ್ ಇಲ್ಲಿ, ಮಗ್ಲಿಚಿ ಕೂಡ ಕ್ಲಿಯರ್ ಡೌನ್ ಇಲ್ಲಿ. ತಗೋ K one four three gaming ಮತ್ತೊಮ್ಮೆ ಕಮ್ ಬ್ಯಾಕ್ ಅಂತ ಹೇಳ್ಬೋದು. ಇಲ್ಲಿ T P captain one v three ಮಾಡ್ತಾರ? ಅಯ್ಯೋ ಕನ್ಫ್ಯೂಸ್ ಆಗೋದ್ರೆ ಏನ್ ಮಾಡ್ಬೇಕು ಅಂತ ಅರ್ಥ ಆಗಿಲ್ಲ ಅವರಿಗೆ.
Double takedown.
ಅಯ್ಯೋ Mister Yama direct head shot. ಎಪ್ಪತ್ತು ಪರ್ಸೆಂಟ್ ವೋಟಿಂಗ್ ಇದೆ. ಕಮನ್ ಗೈಸ್, ಎಪ್ಪತ್ ಪರ್ಸೆಂಟ್ ಅಷ್ಟೇನಾ? ಒಂದು ತೊಂಬತ್ ಪರ್ಸೆಂಟ್ ಬಂದ್ರೆ ಅವಾಗ ಒಂದು ಸ್ಪ್ಯಾಮ್ ಅನ್ನೋದು ಇರುತ್ತಪ್ಪ, ಅವಾಗ ಒಂದ್ ಬೆಂಕಿ ಅಂತ ಹೇಳ್ಬೋದು. ಬರೀ ಎಪ್ಪತ್ ಪರ್ಸೆಂಟ್. ಒಂದ್ಸತಿ ನೀವು ನಂಬ್ತೀರ ಬಿಡ್ತೀರ ಗೈಸ್, ಯಾವಾಗ ಸೆಮಿಫೈನಲ್ಸ್ ಅಲ್ಲಿ ವಸಿಷ್ಠ ಈ ಸ್ಪೋರ್ಟ್ಸ್ ಬಂದಿತ್ತು, ವೋಟ್ ವೋಟಿಂಗ್ ಪೋಲ್ ನೋಡ್ಬಿಟ್ಟು ನಾನೇ ಶಾಕ್ ಆಗ್ಬಿಟ್ಟಿದ್ದೆ. Ninety six percent ninety seven percent ವಸಿಷ್ಠಗೆ ಇತ್ತು. ವಸಿಷ್ಠ ಆಪೋಸಿಟ್ ಕೂಡ ಯಾವ್ದೋ ದೊಡ್ಡ ಟೀಮ್ ಇತ್ತು, ಬಟ್ ಆದ್ರೂ ಕೂಡ ವಸಿಷ್ಠಗಳ ಆ ಥರ ಸ್ಪ್ಯಾಮ್ ಇತ್ತು. ಇಲ್ಲಿ ಕೆ ಗೌಡ್ರು ಯಾವ್ದೇ ರೀತಿ ಕಿಲ್ಗಳಿಲ್ಲ ಮ್ಯಾಚ್ ಸ್ವಲ್ಪ ತಾಳ್ಮೆ ಇದ್ದಾರೆ. ಕಲ್ಕಿ ಮೂರ್ ಕಿಲ್ಗಳನ್ನ ಮಾಡ್ಕೊಂಡ್ರೆ ಇಲ್ಲಿ ಟಿ ಪಿ ಕ್ಯಾಪ್ಟನ್ ಒಂದೇ ಕಿಲ್, ಮಗ್ಲಿಚಿ ನಾನ್ ಆಗೋ ಮಗ್ಲಿಚಿ ಮಗ್ಲಿಚಿ ಗಾನ್ ಇಲ್ಲಿ. ಎಂತ ಫೈಟ್ ನಡೀತಾ ಇತ್ತು ಗುರು ಇಲ್ಲಿ, ಒಬ್ರಿಗೊಬ್ರು ಬಿಟ್ ಕೊಡ್ತಾನೆ ಇಲ್ಲ ಹಂಗ ಆಡ್ತಾ ಇರೋದು ಇಲ್ಲಿ.
First Doom.
ಮತ್ತೊಂದ್ಸತಿ ಡೌನ್ ಇಲ್ಲಿ. ಕೆ ಒನ್ ಫೋರ್ ತ್ರೀ ಮತ್ತೊಮ್ಮೆ ಮಿಸ್ಟರ್ ಯಮ ಡೌನ್ ಆಗ್ತಾರ, ಡೌನ್ ಇಲ್ಲಿ. ಯಾರು ಹೊಡಿತಾರ ಅದ್ ಆ ಕಡೆಯಿಂದ? ವಿನೋದ್ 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 ಅಸಲಿ ಆಟ ಇವಾಗ ಶುರು ಅಂತ ರೊಚ್ಚಿಗೆ ಎದ್ದಿದ್ದಾರೆ ವಿನೋದ್. ಟ್ರೈ ಮಾಡ್ತಾರೆ ಕ್ಲಿಯರ್ ಮಾಡ್ಕೊಳ್ಳೋದಿಕ್ಕೆ. ಓ ಕಲ್ಕಿ ಎಲ್ಲಿಂದ ಹೊಡಿತಿದ್ಯಾ ಗುರು ನೀನು? ಪಾಪ ವಿನೋದ್ ಒಬ್ರೇ ಈಗ.
Double takedown.
ಅಯ್ಯೋ clear. K one four three gaming ಇನ್ನೊಂದೇ ರೌಂಡ್ ಬೇಕಿರೋದು K one four three gaming ಗೆ ಮತ್ತೊಂದು ಬುಯ್ಯನ ಮಾಡ್ಕೊಳಕ್ಕೆ. ಹಲೋ
ಹಲೋ
ಭಟ್ರೆ ಹೇಳಿ ನಿಮಿಷ commentary. Hello sir,
hello
hello sir ಕೇಳಿಸ್ತಿದ್ಯಾ? ಕೇಳಿಸ್ತಿದ್ಯಾ?
Double takedown. Triple takedown.
Actually work pressure ತುಂಬಾ ಇದೆ ಅಲ್ವಾ, ಹಂಗಾಗಿ ಫೋನ್ ಬರ್ತಾ ಇರುತ್ತೆ. ಸೊ ನಾನು ವರ್ಕ್ ನ ಕೂಡ ಬಿಡಕ್ಕಾಗಲ್ಲ, ಯಾಕಂದ್ರೆ ವರ್ಕ್ ಯಾವತ್ತಿದ್ರು ವರ್ಕ್ಶಿಪ್ ಇದ್ದಂಗೆ ನಂಗೆ ಅದು main. So K one four three ಈಗ ನಾಲ್ಕು ಪಾಯಿಂಟ್ ರನ್, ವಿನ್ನಿಂಗ್ ಪಾಯಿಂಟ್ ಒಂದು. ಓಕೆ ಇರ್ಲಿ. ಸೊ ಸಾರಿ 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 ಎಲ್ರಿಗೂ ಸಾರಿ ನನ್ ಕಡೆಯಿಂದ. ಕಮೆಂಟ್ ಯಾವ್ದಾದ್ರು ಓದಕ್ ಆಗ್ಲಿಲ್ಲ. ಸೊ ಈಗ ಮಾತಾಡೋಣ ಬನ್ನಿ, ಯಾಕಂದ್ರೆ ವರ್ಕ್ ಕಾಲ್ ಬಂದಾಗ ನಾನು ಅದನ್ನ ಹ್ಯಾಂಡ್ಲ್ ಮಾಡ್ಲೇಬೇಕು, ನಾನು ಅದು ಮಾತಾಡ್ಲೇಬೇಕು, ಯಾಕಂದ್ರೆ ಇದಕ್ಕಿಂತ ನನ್ಗೆ ಅದು ಇಂಪಾರ್ಟೆಂಟು, ಅನ್ನ ಕೊಡ್ತಾ ಇರೋದು ಅದೇನೆ. ಸೊ ಹಾಗಾಗಿ ನಾನು ಅದನ್ನ ನೆಗ್ಲೆಕ್ಟ್ ಮಾಡಕ್ ಆಗಲ್ಲ. ಸಾರಿ ಗೈಸ್, ಯಾರು ಬೇಜಾರಾಗಕ್ ಹೋಗ್ಬೇಡಿ, ಕಾಲಲ್ಲಿ ಮಾತಾಡ್ತಿದ್ದೆ ಅಂತ. ಸೊ ಇವಾಗ ನನ್ನ ವಾಯ್ಸ್ ಎಲ್ಲ ನಿಮ್ಗೆ ನೀಟಾಗಿ ಕೇಳಿಸ್ತಿದೆ ಅನ್ಕೊಂತೀನಿ. ಓ ಹಳದ್ ಮಿಕ್ಸಿ, ಒಂದ್ ನಿಮಿಷ ಇರಪ್ಪ. ಲೆಕ್ಕ ಕೊಡೋದೆಲ್ಲ ಕಾಚ್ ಕೀಳ್ಬೇಕು ಅಂದ್ರೆ ನಾಟಕ ಮಾಡ್ಬೇಕು, ನಿಮ್ಗದು ಅರ್ಥ ಮಾಡ್ಕೊಳ್ರಿ. ಯಾಕೆ ಈ ಹುಡುಗ ಫೋನ್ ಆಗ್ತಾ ಹೇಳಪ್ಪ?
ಗುರು ಮೂರ್ ಮ್ಯಾಚ್ ತಾನೆ?
ಹಾ ಹೌದು.
ಆಯ್ತಲ್ಲ ಮೂರು?
ಆ ಅಣ್ಣ ನೀನ್ ಎಷ್ಟ್ ಕುಡ್ದಿದ್ಯಾ?
ಎರಡೇ ಆಗಿದ್ದ?
ಎಷ್ಟು ಕುಡ್ ಗೈಸ್ ನೋಡಿ guys, K one four three live ಅಲ್ಲಿ ಇದೀನಿ, ಫೋನ್ ಮಾಡ್ಬಿಟ್ಟು ಮೂರ್ ಮ್ಯಾಚ್ ಆಗೋಯ್ತಂತೆ ಅಣ್ಣ. ಎಷ್ಟು ಯಾವ್ದಣ್ಣ ಬ್ರ್ಯಾಂಡ್ ನಿಂದ?
ಅದ್ ಬಿಡಿ ಈಗ.
ಯಾವ್ದೋ ಅದಕ್ಕೆ ಮಿಕ್ಸ್ ಮಾಡ್ಕೊಂಡ ಗುರು. ಒಂದು ಬರ್ಮೋಡ, ಒಂದು ನೆಕ್ಸ್ಟ್ ಇಯರ್ ಕಲಹರಿ ಎಲ್ಲ ಆಯ್ತು.
ಗುರು ನಮ್ ಬಾಯ್ಸ್ ನನಗೆ ಸೈಕ್ ಮಾಡ್ತಾರಣ್ಣ, ಮೂರ್ ಆಗೋಯ್ತು ಅಂತಾರ ಇವ್ರು, ಆಡ್ದವ್ರ ಹಿಂಗ್ ಅಂತಾರ ಬಂದ್ಬಿಟ್ಟು.
ಹ್ಮ್
ಹೇಳ್ತೀನಿ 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 ಎಲ್ಲ ಆನ್ಲೈನ್ ಅವ್ರು ಆನ್ಲೈನ್.
ಹಾ ಓಕೆ ಓಕೆ ಆಯ್ತು, ಸ್ಟಾರ್ಟ್ ಆಯ್ತು ನೋಡು.
ಹ್ಮ್ ಸರಿ.
ಹಾ okay
Free Fire India is set in a virtual.
ನೋಡ್ರಪ್ಪ, ನಮ್ಮ K one four three gaming ಪಕ್ಕ ಯಾವ್ದೋ ಸಸ್ತಾ ನಶೆಲಿ ಇರೋದು. ಬಂದ್ಬಿಟ್ಟು ಮೂರ್ ಮ್ಯಾ ಮೂರ್ ಮ್ಯಾಚ್ ಆಯ್ತಲ್ವ ನಮ್ದು ಅಂತೆ. ಕರ್ಮ ಹೋಗ್ ಗುರು ನಿಂದು. ನಾನೇ ಒಂದ್ ಸೆಕೆಂಡ್ ಕೆಲ್ಸದ ಬಿಸಿಲ್ ನಾನೇ ಟೆನ್ಷನ್ ಆಗೋದು, ಹೌದಾ ಮೂರ್ ಮ್ಯಾಚ್ ಆಡಿಸ್ಬಿಟ್ನ ನಾನು ಅಂತ. ಟೀಮ್ ಏಕೆ ಬಂತು ಸ್ಪ್ಯಾಮ್ಗೆ. ಗಜಪಡೆ ಮ್ಯಾಚ್ ಇವಾಗ, ಗಜಪಡೆ ಮ್ಯಾಚ್ ಕ್ವಾಲಿಫೈ ಆಗಿದ್ರಲ್ವಾ ಅವರು ಗಜಪಡೆ. ಗೈಸ್ ನಾನು ಯಾರಿಗೂ ಕೂಡ ಇನ್ನೊಂದು ತುಂಬಾ ಮೆಸೇಜು ಗಜಪಡೆ ಇರ್ಬೋದೆಲ್ಲ ಹಾಕ್ತಾರೆ, ಬ್ರೋ ನಾವು ಕ್ವಾಲಿಫೈ ಆದ್ವಾ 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 ಅಂತ. ನಾನು ಯಾರಿಗೂ ಕೂಡ ಹೇಳಕ್ ಹೋಗಲ್ಲ, ಅಲ್ಲಿ ಏನ್ ರಿಸಲ್ಟ್ ಬರೋದು ಅದನ್ನ ನಾನು ರಿವೀಲ್ ಮಾಡ್ತೀನಿ ಅಷ್ಟೇ, ಓಕೆನಾ? ಯಾರಿಗೂ ಕೂಡ ಮುಂದೆ ಹೂನಪ್ಪ ನೀವು ಕ್ವಾಲಿಫೈ ಆಗ್ಬಿಟ್ಟಿದ್ದೀರಾ ಅಥವಾ ಇನ್ನೊಬ್ರಿಗೆ ಯಾರಿಗೋ ಕ್ವಾಲಿಫೈ ಆಗಿಲ್ಲ ಅಂತ ಹೇಳೋದಲ್ಲ. ಜಸ್ಟ್ ಅದೇನಿದೆ ನಾನು ಕರೆಕ್ಟ್ ಆಗಿ ಹೇಳ್ಬಿಡ್ತೀನಿ ಅದು. ಓ ಇಲ್ಲಿ ಏನಿದು ಟಿ ಪಿ ಕ್ಯಾಪ್ಟನ್ ಮತ್ತೆ ಪಾಂಡ, ಏನ್ ಪ್ರಾಬ್ಲಮ್ ಆಗಿದೆ ಇಲ್ಲಿ? ಏನೋ ಇದಕ್ ಬರಕ್ ಹೇಳಿದ್ರು.
ಆ ಒಂದ್ ನಿಮಿಷ ಪ್ರೆಡೇಟರ್ಗೆ ಯಾಕೋ ಮೆಸೇಜ್ ಹಾಕ್ತೀನಿ, ಏನೋ ವಿಡಿಯೋ ಬೇಕು ಅಂತ ಏನೋ ಸಮಥಿಂಗ್ ಕೇಳಿದ್ರು.
First Doom.
ಸೊ ಅದು ಏನಕ್ಕೆ ವಿಡಿಯೋ ಅದು ಒಂದ್ ಸ್ವಲ್ಪ ನಾನು ಕೇಳ್ಕೊಂಡ್ ಕ್ಲಾರಿಟಿ ತಗೊಂಡ್ರೆ ಆ ಯಾವ್ಯಾವ ಪ್ರಾಡಕ್ಟ್ಸ್ ಬ್ರೋ ಅದು ವಿಡಿಯೋ ಬೇಕು ಅಂದ್ರಲ್ಲ, ಸೊ ರೀಸನ್ ನಂಗೆ ಕರೆಕ್ಟ್ ಆಗಿ ಹೇಳ್ಬಿಟ್ರೆ ಬೇಕಾದ್ರೆ ನಾನು ಡಿಸ್ಕಾರ್ಡ್ಗೆ ಕರ್ಕೊಂಡು ನಾನು ಚೆಕ್ ಮಾಡ್ತೀನಿ ಈಗ. ಸೊ ಏನಕ್ಕೆ ವಿಡಿಯೋ ಕೇಳೋರು ಅದಂತೂ ನಂಗೆ ಐಡಿಯಾ ಇಲ್ಲ. ಸೊ ಅವರು ಯಾರಾದ್ರೂ ಅಲಿಗೇಷನ್ ಹಾಕಿದ್ಮೇಲೆ ಟೀಮ್ನವರು ಆಡಿಯನ್ಸ್ ಅಲಿಗೇಷನ್ ಹಾಕಿದ್ರೆ ನಾವು ಅದನ್ನ ಕೇರ್ ಮಾಡಕ್ ಆಗಲ್ಲ. But as a team allegation ಹಾಕ್ದಾಗ ನಾವ್ ಅದನ್ನ ವಿಚಾರ ಮಾಡ್ಲೇಬೇಕು ಟೂರ್ನಮೆಂಟ್ ನಡ್ಸೋ ಗೈಡ್ ಆಗಿ. So K one four three gaming ಇಂದ ಓಪಿ ಚಾಟ್ ಇದೆ. ಸೊ ಎಪ್ಪತ್ತೈದು ಪರ್ಸೆಂಟ್ ವೋಟಿಂಗ್ ಇದೆ, ನೈಂಟಿ ಪರ್ಸೆಂಟ್ ಏನಾದ್ರೂ ನಮ್ಮ ವಸಿಷ್ಠ ಸ್ಪೋರ್ಟ್ಸ್ ನ ವೋಟಿಂಗ್ ಅಲ್ಲಿ ಮೀರಿಸ್ತಾರ ನಮ್ಮ K one four three gaming? ನೋಡೋಣ. ಕಲ್ಕಿ ಅಂತೂ ಒಬ್ಬೊಬ್ಬ ಏನ್ ಆಡ್ತಾನ ಗುರು ಹುಡ್ಗ, ನಾನೇ ಒಂದ್ ಸ್ನೈಪಿಂಗ್ ನೋಡಿ ಶಾಕ್ ಆಗೋದೆ. ಏ ಚಿನ್ನ, ನೀನ್ ಎಲ್ಲಪ್ಪ ಇಟ್ಕೊಂಡಿದ್ದೆ ಅಂತ ಹುಡುಗರ್ನೆಲ್ಲ ಒಳ್ಳೊಳ್ಳೆ ಟೂರ್ನಮೆಂಟ್ ಕಳಿಸ್ಬೇಕು ತಾನೆ. K one four three gaming ಅಂತ ಟೀಮ್ ನೇಮ್ ಇಟ್ಬಿಟ್ಟು ನೀನ್ ಏನ್ ನೀನ್ ಇಂತಿಂತ ಹುಡುಗರ್ನ ಇಟ್ಕೊಂಡು ಆಡೋದ್ ಕಳ್ಸಲ್ಲ ಅಂತ ಆಡೋದ್ ಬಿಟ್ಬಿಟ್ಟು ಆ ಏನ್ ನಿಂದ ಹೇಳು? ಇಂಥ ಹುಡುಗರಿಗೆಲ್ಲ ಅವಕಾಶ ಕೊಡ್ಬೇಕು, ಪಾಪ ಕರ್ನಾಟಕ ರೆಪ್ರೆಸೆಂಟ್ ಮಾಡ್ತಾರೆ. ಇವನ್ ಸ್ನೈಪಿಂಗ್ ನೋಡಿ ನಾನೇ ಖುಷಿ ಆಗ್ಬಿಟ್ಟೆ ನಿಜವಾಗ್ಲು. ಹಾ ತಗೋ ಅಗೋ, ನಾನು ಅದಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಈ ಕಲ್ಕಿನ.
First Doom.
ಸ್ನೈಪಿಂಗ್ ತುಂಬಾ ಚೆನ್ನಾಗಿದೆ, ಪೊಸಿಷನ್ ಮೂವ್ಮೆಂಟ್. ತಗೋ ಇವಾಗ ಇಲ್ಲಿ ಅಗೋ ಕ್ಯಾರೆಕ್ಟರ್ ಯೂಸ್ ಆಗಿ ವಾಲ್ ಬ್ರೇಕ್ ಆದ್ರೆ ಏನ್ ಲೆಕ್ಕ ಇಲ್ಲ, ಹೊಡಿಬೋದು. ಕ್ಯಾರೆಕ್ಟರ್ ಯೂಸ್ ಆಗಿದ್ರೆ ಹೊಡೆದ್ರೆ ಲೆಕ್ಕ ಇಲ್ಲ. ಓಹೋ, ಇಲ್ಲಿ ತಗ್ಲಾಕೊಂಡ್ರೆ ಎಲ್ಲ ಒಟ್ಟಿಗೆ ತಗ್ಲಾಕೊಂಡ್ರೆ ಇಲ್ಲಿ. ಅಯ್ಯೋ, ಈ ತರ ಏನ್ ತಿಕ್ಕಪ್ಪ ನೀವು ತಪ್ಪು ಮಾಡ್ಕೊಂತೀರಾ ಟೀಮ್ ಪ್ರೆಡೇಟರ್ ಬ್ರೋ.
Double takedown.
ಒಂದು ಟೀಮ್ ಅಲ್ಲಿ ಇಬ್ರು ಸ್ನೈಪರ್ ಆಡ್ಬೋದಾ? ಫೈನಲ್ಸ್ ಅಲ್ಲಿ ಆಡ್ಕೊಳ್ರಿ ಹೆಂಗ್ ಬೇಕಾದ್ರು. ನಮ್ ಬಾಯ್ಸ್ ಎಲ್ಲ ಬಾಕ್ ಏನ ಬೇಕಾಗಿ ಬರಲ್ಲ, ಎಷ್ಟ್ ಕರೆದ್ರು ಇರ್ರಪ್ಪ ಒಂದ್ ನಿಮಿಷ ಸ್ಪ್ಯಾಮ್, ಎಷ್ಟ್ ಕರೆದ್ರು ಕತ್ಲಲ್ಲಿ ಇರ್ತೀನಿ ಅಂತಾರೆ. ಓ ನಮ್ ಬಾಯ್ಸ್ ಎಷ್ಟು ಎಲ್ಲ ಬೆಳಕಿಗ್ ಬರಲ್ಲ, ಎಷ್ಟ್ ಕರೆದ್ರು ಕತ್ಲಲ್ಲಿ ಇರ್ತೀನಿ ಅಂತಾರೆ. ಏನ್ ಮಾಡೋಣ, ಇವ ಇವತ್ತು ಬರಲ್ಲ ಅಂದಿದ್ದ ಕೊನೆಗ್ ಬಂದ. ಹಾ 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 ಒಂದ್ ಸ್ವಲ್ಪ ಅವ್ರಿಗೆ ಪುಷ್ ಮಾಡ್ಬೇಕು, ಏಯ್ ಹೋಗ್ ಆಡು, ಒಳ್ಳೆ ಸ್ಕಿಲ್ ಇದೆ ಅಂತ. ನಾನು ಅದಕ್ಕೆ ಏನ್ ಕೇಳೋ ನನ್ಗೆ ಕಲ್ಕಿನ್ ಇವಾಗ ಜಾಸ್ತಿ ತೋರ್ಸ್ತಿರೋದು ಅದಕ್ಕೇನೆ. ನೋಡ್ದಾಗ ಓ ನನ್ನ ಲೈವ್ ಅಲ್ಲೆಲ್ಲ ತೋರಿಸ್ತಾರೆ, ಇನ್ನೊಂದ್ ಸ್ವಲ್ಪ ಲೈವ್ ಹೋಗಿ ಆಡೋಣ ಅನ್ಸ್ಬೇಕು ಕಲ್ಕಿಗೂನು. ನಮಗೇನಿಲ್ಲ ಗೈಸ್, ಯಾರ್ ಕಡೆಯಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಿರುತ್ತೆ ನಮ್ ಕಣ್ಣು ಅವ್ರ ಮೇಲೆ ಇರುತ್ತೆ. ಹಂಗ ಅನ್ಬಿಟ್ಟು ಆ ಒಬ್ಬೊಬ್ರು ಅನ್ಕೊಂತಾರೆ ಎಲ್ಲ ದುಡ್ಡು ಕೊಟ್ಟು ಬರ್ತಾವನೆ ಅದಕ್ಕೆ ಸ್ಪೆಕ್ ಮಾಡ್ತಾರೆ ಹಂಗೆಲ್ಲ ಅನ್ಕೊಂತಾರೆ.
First Doom.
ಸೊ ನಮ್ಗಿರೋದ್ ಒಂದೇ ಉದ್ದೇಶ, ಫ್ರೀ ಎಂಟ್ರಿನೇ ಕೊಡೋಣ, ಇಂಥ ಒಳ್ಳೊಳ್ಳೆ ಪ್ರತಿಭೆಗಳನ್ನ ಹೊರಗ್ ಕರ್ಕೊಂಡ್ ಬರೋಣ.
Double takedown.
ನಮ್ಮ ಕದಂಬ ಸ್ಪೋರ್ಟ್ಸ್ ಕಡೆಯಿಂದ ಅವ್ರಿಗೊಂದು ವೇ ಆಗ್ಲಿ, ಫ್ರೀ ಟೂರ್ನಮೆಂಟ್ ಇಂದ ಏನೋ ಒಂದು ಆಡಿ ಆಮೇಲೆ ಪೇಯ್ಡಿಗೆ ಹೋಗಿ ಅಲ್ಲಿಂದ ಒಂದೊಳ್ಳೆ ಪರ್ಫಾರ್ಮೆನ್ಸ್ ನ ಕೊಡ್ಲಿ, ಅದೇ ನಮಗೂ ಬೇಕಾಗಿರೋದು. K one four three gaming Kadamba Kadamba ಮತ್ತೆ K one four three gaming ಇಬ್ರು ಜಿದ್ದ ಜಿದ್ದಿ ಬಿದ್ಬಿಟ್ಟವ್ರೆ. <laughs> ಓಕೆ, ಇದು ಲಾಸ್ಟ್ ಮ್ಯಾಪ್ ಆಗಿದೆ ನಮ್ಮ ಕೆ ಒನ್ ಫೋರ್ ತ್ರೀ ಮತ್ತೆ ಟೀಮ್ ಪ್ರೆಡೇಟರ್ ಅವ್ರದ್ದು. ಈ ಮ್ಯಾಚ್ ಏನಾರು ಬುಯ್ಯ ಮಾಡ್ತಾರ ನೋಡೋಣ. ಪ್ರೆಡೇಟರ್ ಯಾಕಂತ ಗೊತ್ತಿಲ್ಲ, ಝೀರೋ ಕಿಲ್ ಗಳಲ್ಲಿ ಇದಾರೆ ಯಾಕಂತ ಗೊತ್ತಿಲ್ಲ. ನನ್ನ ಪ್ರಕಾರ ಇದು ಪ್ರೆಡೇಟರ್ ಕೊಡೋ ಗೇಮ್ ಪ್ಲೇನೇ ಅಲ್ಲ. ಯಾಕಂದ್ರೆ ಆ ನಾನ್ ಡೇ ಒನ್ ಅಂತ ಟೂರ್ನಮೆಂಟ್ ಸ್ಟಾರ್ಟ್ ಮಾಡ್ದಾಗಿಂದ ಕೂಡ ನಮ್ಮ ಟೀಮ್ ಪ್ರೆಡೇಟರ್ ನಾವು ಅಪ್ರಿಶಿಯೇಟ್ ಮಾಡ್ಲೇಬೇಕು. ಯಾಕಂದ್ರೆ ತುಂಬಾ ಮ್ಯಾಚಸ್ ನ ನೋಡಿದೀನಿ, ಆಡ್ಕೊಂಡ್ ಬಂದಿದಾರ ಅವರು, ಯಾವ್ದೇ ರೀತಿ ಗಿವ್ ಅಪ್ ಮಾಡ್ತಾ ಇರಲಿಲ್ಲ. ಬಟ್ ಇಲ್ಲಿ ಯಾಕೆ ಇಷ್ಟೊಂದು ಹೀನಾಯ ಪರಿಸ್ಥಿತಿಗೆ ಬಂದಿದೆ ಟೀಮು ಅನ್ನೋದು ಅರ್ಥ ಆಗ್ತಿಲ್ಲ. ನನ್ನ ಪ್ರಕಾರ ಏನೋ ಪ್ರೆಷರ್ ಇಂದ ಇದ್ದು ಗೇಮ್ ಬಿಟ್ಟು ಈಗ ಇದಕ್ಕೋಸ್ಕರ ಗೇಮ್ ಆಡ್ತಿರಬಹುದು. ಸೊ ಗೊತ್ತಿಲ್ಲ, I don't know any idea. ಕಲ್ಕಿ ಅಣ್ಣ ಏನ್ ಮಾಡ್ತಿದ್ಯ ಅಣ್ಣ? Kadamba K one four three, ನೀವು ನೀವು ಚೆನ್ನಾಗಿರ್ಬೇಕು. ಓಹೋ, ಇಡೀ god, thank you bro, thank you.
First Doom.
ನೀವು ಚೆನ್ನಾಗಿರ್ಬೇಕು ಅಂದ್ರೆ ಅಂದ್ರೆ ಯಾವ ತರ ಹೇಳ್ತಾ ಇದೀರಾ ಅರ್ಥ ಆಗಿಲ್ಲ ನಂಗೆ. ಸೊ ಏನೋ ರಿಪ್ಲೈ ಬಂತ ಪ್ರೆಡೇಟರ್ ಅವ್ರ ಕಡೆಯಿಂದ, ಸೊ ಚೆಕ್ ಮಾಡ್ಬಿಡೋಣ. Hi myself Neelakantha, you are looking any work. ಯಾರಪ್ಪ ಇವನು? Hi myself Neelakantha, looking any work. ಯಾರು ಗುರು ಇವರೆಲ್ಲ? ಇಲ್ಲಿ ನೋಡ್ರಿ, ಸ್ಪ್ಯಾಮ ಏನಂತ ಗೊತ್ತಿಲ್ಲ.
Doom.
ನಾನೇ ಏನೋ ಒಂದ್ ಸ್ವಲ್ಪ ನಡೀತಾ ಇದೀನಿ ಒಂದು ದಾರಿಲಿ, ಯಾರೋ ನನಗೆ ಕೆಲಸ ಕೊಡ್ತಾರಂತೆ. ಅಯ್ಯೋ ಕತೆ. ಓಹೋ, ಇಲ್ಲಿ team Predator gun T P Vinod one v three ಮಾಡ್ತಾರ. ಬಟ್ ಇಲ್ಲಿ ಕಲ್ಕಿ
Double takedown.
ಕಲ್ಕಿ ಅಂತೂ ಗೊತ್ತಾಗಿದೆ. ಕಲ್ಕಿ ನನ್ ಪ್ರಕಾರ ಮೋಸ್ಟ್ಲಿ ಕಲ್ಕಿ ಆ ಏನೋ ಏನಂತಾರೆ ಏನ್ರೋ ಅಂತಾರ ಅದಕ್ಕೆ, ಸ್ಟ್ರೀಮ್ ಸ್ನೇಪ್ ಸ್ಟ್ರೀಮ್ ಸ್ನೇಪ್ ಮಾಡ್ತಾ ಇರಬಹುದು. ಪ್ರೆಡಟೋರ್ ಟಿ ಪಿ ವಿನೋದ್ ಕೈ ಡೌನ್, ಒಂದು ಡೌನ್ ಇಲ್ಲಿ. ಓ ಇನ್ನೊಂದು ಡೌನ್. ಓಹೋ, back to back two down ಆಗಿದೆ ಇಲ್ಲಿ. ಕ್ಲಿಯರ್ ಮಾಡ್ಕೊಳ್ತಾರ, ಕ್ಲಿಯರ್ ಮಾಡ್ಕೊಳ್ತಾರ. ಹೌದು, ಕಲ್ಕಿನೇ ಎತ್ತಾಕೊಂಡಿರೋದು ಇಲ್ಲಿ T P Vinod.
Double takedown.
ಅಯ್ಯೋ, ಆದ್ರೆ ಇಲ್ಲಿ K A Rai ಇಲ್ಲಿ ಒಂದು ಟೀಮ್ಗೆ ಒಳ್ಳೆ ಸಪೋರ್ಟ್ ನ ಕೊಟ್ಟಿದ್ದು.
Double takedown.
ಓಹೋ, ಇಲ್ಲಿ ಇಮೋಟ್ ಬರ್ತಾ ಇದೆ. ಇದು ಆಕ್ಚುಲಿ ಚೆನ್ನಾಗಿರೋದು. ಇಮೋಟ್ ಮೇಲೆ ಇಮೋಟ್ ಬರ್ತಾ ಇದೆ K one four three gaming ಕಡೆಯಿಂದ. ಅಬ್ಬಬ್ಬಬ್ಬಬ್ಬ. ಏ ಆದ್ರೂ ಏನ್ ಗುರು ಕೆ ಒನ್ ಫೋರ್ ತ್ರೀ, ನೀನ್ ನಿಜವಾಗ್ಲೂ ನೀನ್ ದಡ್ಡ ಗುರು. ನೀನು ಇಂಥ ಒಂದ್ ಟೀಮ್ ಇಟ್ಕೊಂಡು ಒಳ್ಳೊಳ್ಳೆ ಇದಕ್ಕೆಲ್ಲ ಕಳಿಸ್ಬೇಕು ನೀನು. ಅಯ್ಯೋ, ನಾನ್ ಇವತ್ತೇ ಈ ತರ ನೋಡ್ತಾ ನಾನ್ ಇವತ್ತೇ ಈ ತರ ಗೇಮ್ ಪ್ಲೇ ನೋಡ್ತಾ ಇರೋದು. ಚೆನ್ನಾಗ್ ಆಡ್ತಿದಾರೆ. ಬಟ್ ಯಾವ್ದೋ ಒಂದು ಫುಲ್ ನಯಾ ಎಂಟ್ರಿ ಸ್ಕ್ವಾಡ್ ಮೇಲೆ ಆಡಿದಿರೆ ಏನ್ ಬಿಡು ಸ್ಕ್ವಾಡ್ ಹೊಡಿತಾರೆ, ಆದ್ರೂ ಹಳೆ ಸ್ಕ್ವಾಡ್ ಗಳೆಲ್ಲ ಇದಾವೆ ಅಂತ ಅನ್ಬೋದಿತ್ತು. Team Predator one of the old team also. ನಮ್ಮ ಟೂರ್ನಮೆಂಟ್ ಅಲ್ಲೂ ಕೂಡ ನಾನು ಅವ್ರ ಗೇಮ್ ಪ್ಲೇ ನೋಡಿರೋದ್ರಿಂದ ಸೊ ಅವ್ರ ಮೇಲೆ ಇವ್ರು ಈ ತರ ಆಡ್ತಾ ಇರೋದು ಒಂದ್ ಸ್ವಲ್ಪ ಖುಷಿ ಇದೆ.
ಓಕೆ, ಇಲ್ಲಿ ಟಿ ಪಿ ಕ್ಯಾಪ್ಟನ್. ಯಾಕೆ ಟೀಮ್ ಪ್ರೆಡೇಟರ್ ಯಾಕೆ ಏನಾಯ್ತು ಅನ್ನೋದು ಗೊತ್ತಿಲ್ಲ. ಯಾಕೋ ತುಂಬಾ ಒಂದು ಅವ್ರು ಕೊಡುವಂತ ಪ್ರದರ್ಶನ ಅಲ್ಲ ಇದು, ಒಂದು ತರ ಟೀಮ್ ಕಳಪೆ ಅಂತಲ್ಲ, ಟೀಮ್ ಪ್ರದರ್ಶನ ಕಳಪೆ ಆಗಿದೆ ಇಲ್ಲಿ.
First Doom.
ಯಾಕೆ ಅನ್ನೋದು ಗೊತ್ತಿಲ್ಲ. ಹಂಗಂತ ಇವ್ರಿಗೆ ಯಾರಿಗೂ ಇನ್ಸಲ್ಟ್ ಮಾಡ್ತಿರೋದಲ್ಲ.
Double takedown.
ಮತ್ತೊಮ್ಮೆ ಇಲ್ಲಿ K one four three gaming ಇಲ್ಲಿ ಒಬ್ಬೊಬ್ಬೊಬ್ಬ ಏನ್ ಗುರು ಬುಯ್ಯ ಇವ್ರದ್ದು, ಟೀಮ್ ಪ್ರೆಡೇಟರ್ದು. ಟೀಮ್ ಪ್ರೆಡೇಟರ್ ಅಂತೂ ಕಮ್ ಬ್ಯಾಕ್ ಮಾಡ್ತಾರೆ ಚೆನ್ನಾಗಿ, ನಂಬಿಕೆ ಇದೆ. ಸೊ ನೋಡೋಣ ಮತ್ತೊಮ್ಮೆ ನಾಲ್ಕು. ಏಯ್ ಏನ್ರೋ ಇದು ಗೈಸ್, if in case ಹೇಳ್ತೀನಿ ನೋಡಿ, ಡೈರೆಕ್ಟ್ ಆಗಿ ಹೇಳ್ತೀನಿ, if in case ಏನಾದ್ರು ಯಾವುದೇ ಮುಂಬರುವ ಟೀಮ್ಗಳು K one four three gaming ಇದು ಕೇಳಿಸ್ಕೊಳ್ಳೇಬೇಕು. ಏನಂದ್ರೆ ನಿಮ್ಮ ಮ್ಯಾಚ್ ಆದ್ಮೇಲೆ ಇನ್ನ ನಾಲ್ಕ್ ಟೀಮ್ ಅಷ್ಟೇ ಇದೆ. ನಾಲ್ಕ್ ಟೀಮ್ ಅಲ್ಲಿ ಏನಾದ್ರು ಯಾವ್ದಾದ್ರು ಒಂದು ಟೀಮ್ ಬ್ಯಾಕ್ ಟು ಬ್ಯಾಕ್ ಮೂರ್ ಬುಯ್ಯನ ಮಾಡ್ಕೊಂಡ್ರೆ ನಿಮ್ಗೆ ಒಂದ್ ಸ್ವಲ್ಪ ಕಾಂಪಿಟೇಷನ್ ಕೊಡೋ ಚಾನ್ಸಸ್ ಇರುತ್ತೆ. ಇಲ್ಲ ಅಂದ್ರೆ ನಾನ್ ಡೈರೆಕ್ಟ್ ಇದೇ ಲೈವ್ ಅಲ್ಲಿ ಹೇಳ್ತೀನಿ ನೋಡಿ, K one four three table top ಅಲ್ಲಿ ಇರುತ್ತೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ, ಹಂಡ್ರೆಡ್ ಅಲ್ಲ two hundred percent. If in case ಏನಾದ್ರು ಮುಂಬರುವಂತಹ ಪಂದ್ಯಗಳಲ್ಲಿ ಏನಾದ್ರು ಯಾವ್ದಾದ್ರು team back to back three ಬುಯ್ಯನ ಮಾಡ್ಕೊಂಡ್ರೆ ಒಂದ್ ಸ್ವಲ್ಪ ಕೆ ಒನ್ ಫೋರ್ ತ್ರೀ ಅಕ್ಕಪಕ್ಕ ಇರ್ತಾರೆ. K one four three top one ಆದ್ರೂ ಆಗ್ಬೋದು, ಟಾಪ್ ಟೂ ಆದ್ರೂ ಆಗ್ಬೋದು. ಆದ್ರೆ if in case ಯಾರು ಬುಯ್ಯ ಮಾಡ್ಲಿಲ್ಲ ಅಂದ್ರೆ ಇಲ್ಲಿ ಪಕ್ಕ ಬರೆದಿಟ್ಕೊಳ್ಳಿ, K one four three finals ಅಲ್ಲಿ ಟೇಬಲ್ ಟಾಪ್ ಅಲ್ಲಿ ಅಂತೂ ಇದ್ದೇ ಇರ್ತಾರೆ. ಎಕ್ಸ್ಪೆಕ್ಟೇಷನ್ ನಾನು ಇಟ್ಕೊಂಡಿರ್ಲಿಲ್ಲ ಈ ಲೆವೆಲ್ಗೆ ಕೆ ಒನ್ ಫೋರ್ ತ್ರೀ ಮೇಲೆ. ಹ್ಯಾಟ್ಸ್ ಆಫ್ ಈ ಪ್ಲೇಯರ್ಸ್ಗೆ, ಅದ್ರಲ್ಲೂ ಪ್ರತಿಯೊಬ್ಬ ಪ್ಲೇಯರ್ಸ್ಗುನು ಖುಷಿ ಪಡ್ಲೇಬೇಕು. ನನ್ಗಿಲ್ಲಿ ಆ ಟೀಮ್ ಪ್ಲೇಯರ್ಸ್ ಆಡ್ದ ಈ ಟೀಮ್ ಪ್ಲೇಯರ್ಸ್ ಆಡ್ದ ಅನ್ನೋದಲ್ಲ ಮೇನ್. ನನಗೆ ಒಂದು ನಮ್ಮ ಕನ್ನಡದ ಟೀಮ್, ಕನ್ನಡದ ಹುಡುಗರು ಒಂದೊಳ್ಳೆ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ರು, ತುಂಬಾ ಖುಷಿ ಆಗುತ್ತೆ. ಆ, ನ-